ಯಾಕೆಂದರೆ ಹಲವಾರು ಜನ ತುಂಬ ಬುದ್ಧಿವಂತರಿರ್ತಾರೆ.
ಓಕೆ ಸರ್, ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ ಸರ್. ಇಲ್ಲಿ ಮೃತ ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಇದು. ರಿಪೋರ್ಟ್ನಲ್ಲಿ ಹಂತಕರು ನಡೆಸಿದಂತಹ ಬೀಭತ್ಸ ಕೃತ್ಯ ಇದೆಯಲ್ಲ, ಇದೆಲ್ಲವೂ ಕೂಡ ಈ ಒಂದು ರಿಪೋರ್ಟಲ್ಲಿ ಬಯಲಾಗ್ತಾ ಹೋಗುತ್ತೆ. ಎಲ್ಲೆಲ್ಲಿ ರಕ್ತ ಬಂದಿತ್ತು ರೇಣುಕಾಸ್ವಾಮಿ ಬಾಡಿಯಲ್ಲಿ, ಆ ಒಂದು ರಿಪೋರ್ಟ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಎಲ್ಲೆಲ್ಲಿ ಗಾಯದ ಗುರುತುಗಳು ಪತ್ತೆಯಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿದೆ. ಮರ್ಮಾಂಗದ ಮೇಲೆ ಹಲ್ಲೆ ಮಾಡಿರುವುದು ಮರಣೋತ್ತರ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಈತನ ಮರ್ಮಾಂಗದ ಮೇಲೆ ಬಲವಾಗಿ ಹಲ್ಲೆ ಮಾಡಿದ್ದಾರೆ ಅನ್ನೋದೊಂದು ವರದಿ ಕೂಡ ಇದರಲ್ಲಿ ಸಿಕ್ಕಿದೆ ನಮಗೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ ಅಂತ ನಾವು ಚೆಕ್ ಮಾಡ್ತಾ ಬರೋಣ, ಒನ್ ಬೈ ಒನ್ ಪಾಯಿಂಟ್. ಮರ್ಮಾಂಗದ ಭಾಗದಲ್ಲಿ ರಕ್ತಸ್ರಾವ ಆಗಿದೆ, ಅಂದರೆ ಬ್ಲೀಡ್ ಆಗಿದೆ ಅಂತ. ಆ ಭಾಗದ ತುಂಬ ರಕ್ತಸ್ರಾವವಾಗಿದೆ ಈ ವ್ಯಕ್ತಿಗೆ. ಮರ್ಮಾಂಗಕ್ಕೆ ಹೊಡೆದಿರೋದು ಮರಣೋತ್ತರ ಪರೀಕ್ಷೆಯಲ್ಲಿ ಬಹಿರಂಗವಾಗಿದೆ. ಮರ್ಮಾಂಗದ ಭಾಗದಲ್ಲಿ ರಕ್ತಸ್ರಾವ ಕಂಡುಬಂದಿದೆ. ಹೊಟ್ಟೆ ಭಾಗದಲ್ಲಿ ರಕ್ತ ಸೋರಿಕೆಯಾಗಿದೆ ಅಂತ. ಹೊಟ್ಟೆ ಮೇಲೂ ಹೊಡೆದಿದ್ರೆ ಮಾತ್ರ ಹಂಗಾಗಕ್ಕೆ ಸಾಧ್ಯ. ರಕ್ತ ಸೋರಿಕೆ ಹೊಟ್ಟೆ ಭಾಗದಲ್ಲೂ ಆಗಿದೆ. ಮರದ ಪೀಸಿಂದ ಹಲ್ಲೆ ಮಾಡಲಾಗಿದೆ. ಈಗ ಬಲವಾದ ವಸ್ತು ಅಂತ ಬಂದಾಗ ಕೆಲವರು ರಾಡ್ ಅಂತಾರೆ, ಕೆಲವರು ಮರದ ಪೀಸು, ಕೆಲವರು ದೊಣ್ಣೆ, ಯಾವುದೋ ಒಂದು ಕುಡುಗೋಲು ಏನೋ ಮಾತಾಡ್ತಾರೆ. ಮರದ ಪೀಸಿಂದ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ವರದಿ ಹೇಳ್ತಾ ಇದೆ. ಹೊಟ್ಟೆ ಭಾಗದಲ್ಲಿ ರಕ್ತಸ್ರಾವ ಆಗಿದೆ. ತಲೆಗೆ, ಈ ವ್ಯಕ್ತಿ ತಲೆಗೂ ಬಲವಾದಂಥ ಪೆಟ್ಟು ಬಿದ್ದಿದೆ, ಆದರೆ ತಲೆನಲ್ಲಿ ರಕ್ತ ಸೋರಿಲ್ಲ. ತಲೆಗೆ ಏಟು ಬಿದ್ದಿರೋದು ನಿಜ, ರಕ್ತ ಸೋರಿಕೆ ಆಗಿಲ್ಲ ಅಂತ. ಕೈ ಮತ್ತು ಕಾಲುಗಳಲ್ಲಿ ಮತ್ತು ಬೆನ್ನಲ್ಲಿ ರಕ್ತ ಬಂದಿದೆ ಈ ವ್ಯಕ್ತಿಗೆ. ಎದೆ ಭಾಗದಲ್ಲೂ ಕೂಡ ರಕ್ತ ಬಂದಿದೆ. ದೇಹಕ್ಕೆ ಆಘಾತ ಆಗಿ ರಕ್ತ ಹೆಪ್ಪುಗಟ್ಟಿ ಕ್ಲಾಟ್ ಆಗಿ, ಬ್ಲಡ್ ಕ್ಲಾಟ್ ಆಗಿ ಈ ವ್ಯಕ್ತಿಯ ಸಾವಾಗಿದೆ. ಬ್ಲಡ್ ಕ್ಲಾಟ್, ಒಂದು ನರ್ವಲ್ಲಿ ಬಲವಾಗಿ ಬ್ಲಡ್ ಕ್ಲಾಟ್ ಆಗಿಬಿಟ್ಟಾಗ ರಕ್ತ ಸಂಚಾರ ಅಲ್ಲಿಂದ ಆಚೆಗೆ ಹೋಗಲ್ಲ, ಹೃದಯದ ಮೇಲೆ ಒತ್ತಡ ಬರುತ್ತೆ, ಸಹಜವಾಗಿ ಆ ವ್ಯಕ್ತಿ ಉಸಿರು ನಿಂತು ಹೋಗುತ್ತೆ. ಹಲ್ಲೆಗೆ ಯಾವೆಲ್ಲ ಅಸ್ತ್ರ ಬಳಸಿದ್ದಾರೆ ಅಂತ ನೋಡಿದಾಗ ಮರದ ಪೀಸ್ ಬಳಸಿದ್ದಾರೆ, ಬೆಲ್ಟ್ ಬಳಸಿದ್ದಾರೆ, ದೇಹದಲ್ಲಿ 15 ಕಡೆ ಗಾಯ ಆಗಿದೆ. ಮುಖ ಮತ್ತು ದವಡೆಯನ್ನು ನಾಯಿಗಳು ಕಿತ್ತು ತಿಂದಿರೋದು ಮರಣೋತ್ತರ ಪರೀಕ್ಷೆಯಲ್ಲಿ ಪತ್ತೆ ಆಗುತ್ತೆ. ಆ ವ್ಯಕ್ತಿ ಮುಖ ಇತ್ತಲ್ಲ, ಅಂದರೆ ಎಲ್ಲ ಬಿಸಾಕ್ಬಿಟ್ಟಿದ್ರು ಇವರು, ನೀರಲ್ಲಿ ಬಿದ್ದಿರ್ಬೋದು ಸ್ವಲ್ಪ, ಅದು ಕೊಳೆಯೋಕ್ಕೆ ಶುರುವಾಗಿರುತ್ತೆ, ಪ್ರಾಣಿಗಳೆಲ್ಲ ಎಳೆದಾಡಿರ್ತವೆ.
ಒಂದು ಡಾಕ್ಟ್ರುಗಳು ಹೇಗೆ ಅವರು ಪ್ರಿಪೇರ್ ಆಗ್ತಾರೋ ಪ್ರತಿ ಬಾಡಿನ ಎಲ್ಲ ಸಂಪೂರ್ಣವಾಗಿ ಎಲ್ಲ ಬಿಚ್ಚಿ ಎಲ್ಲ ಏನೇನಿದೆ ಅಂತ, ಯಾವ್ಯಾವ ಡಿಸೈನಲ್ಲಿ ಗಾಯಗಳಿದೆ, ಯಾವ ಯಾವ ಎಷ್ಟು ಡೆಪ್ತ್ ಆಗಿದೆ, ವಲ್ನರಬಲ್ ಪಾಯಿಂಟಲ್ಲಿ ಏನಾಗಿದೆ, ಡೀಪ್ ಇಂಜುರೀಸ್ ಆಗಿದೆಯಾ, ಕಟ್ ಇಂಜುರೀಸ್ ಆಗಿದೆಯಾ, ಪ್ರತಿಯೊಂದೂ 1 2 3 4 5 6 ಅಂತ ಒಂದೂ ಬಿಡಬಾರ್ದು, ಬರ್ಕೊಂಡು ಹೋಗ್ಬೇಕು ನಾವು.
ಹ್ಞೂ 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 ಓಕೆ. ಹ್ಞೂ
ಪೂರ್ಣ ಇದು ಈ ಗಾಯ ಇಂಥದ್ದಾಗಿದೆ, ಚುಚ್ಚಿರುದ್ರೆ ಚುಚ್ಚಿದ್ದು, ಒಡೆದಿದ್ದರೆ ಮೇಲ್ಗಡೆಯಿಂದ ಪಟ್ಟೆ ಗಾಯ ಆಗಿದೆ, ರಕ್ತ ಹೆಪ್ಪುಗಟ್ಟಿದೆ, ಓಪನ್ ಆಗಿದೆ, ಓಪನ್ ನಮಗೇನು ತೀರಾ ಬೇರೆ ಏನು ಗೊತ್ತಾಗಲ್ಲ.
ಓಕೆ, ಕಾಣುತ್ತಲ್ಲ, ಬರೀ ಕಣ್ಣು ಕಾಣೋದು.
ಮೇಲೆ ಏನಿದೆಯಲ್ಲ ಕಾಣುವಂಥ ಗಾಯಗಳನ್ನ ಒಂದು ಬಿಡದೆ ಒಂದೂ ಬಿಡಬಾರ್ದು.
ಹ್ಞೂ ಹ್ಞೂ
ಪ್ರತಿಯೊಂದನ್ನು ಪೋಸ್ಟ್ ಅದರಲ್ಲಿ ನಾವು ಫಾರ್ಮಲ್ಲಿ ಬರೆದು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಕೊಡ್ತೀವಿ.
ಹ್ಞೂ ಓಕೆ.
ಎಲ್ಲಿಗೆ?
ಹ್ಞೂ
process of post mortem ಕೊಟ್ಟಾಗ ಅವರು ಎಗೈನ್ ಪೋಸ್ಟ್ ಮಾರ್ಟಮ್ ಮಾಡಿದಾಗ they started to narrate all wounds.
Okay.
ಏನೇನು ವುಂಡ್ಗಳಾಗಿದೆ, ಹೊರಗಡೆ ಉಂಡುಗಳು ಇರುವಂಥದ್ದನ್ನ ನಾವು ಪೂರ್ಣವಾಗಿ ನಾವೇನು ನೋಡ್ತಾರೆ ಅವ್ರು, ಇಂತಿಂಥ ಉಂಡುಗಳಿದ್ದಾವೆ, ಇದೆಲ್ಲ ಇದ್ದಾವೆ ಅಂದ್ಬಿಟ್ಟು ಅಂತ. ಒಳಗಡೆ ಉಂಡು ನಮ್ಗೆ ಗೊತ್ತಾಗೋದಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿದಾಗಲೇ ಒಳಗಡೆ ಅವ್ರ ಕಾಸ್ ಆಫ್ ಡೆತ್ ಕೊಡೋಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು.
ಓಕೆ.
ಏನೇನಾಗಿದೆ, ಏನೇನೆಲ್ಲ ಭಾಳ ವಲ್ನರಬಲ್ ಪಾಯಿಂಟ್ಗಳಿಗೆ ಏಟ್ ಬಿದ್ದು ಎಲ್ಲಿ ಅವನು ಸಾಯಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ಕೊಂಡು ಹೋಗ್ತಾರೆ. ನಾವು ಕೊಟ್ಟಿರ್ತಕ್ಕಂಥ ಗಾಯಗಳೇ ಮೇಲ್ನೋಟಕ್ಕೆ ನೋಡಿದ ಗಾಯಗಳೆಲ್ಲ ಹಿಂಗಿದ್ದಾವೆ ಅಂತ ಅಂದ್ಬಿಟ್ಟು ಅವ್ರು ಬರೆಯುವುದೇ ಒಂಥರ ಆದಾಗ ನಾನು ಎಲ್ಲೋ ತಪ್ಪು ಮಾಡಿದ್ದೀನಿ ಅಂದರೆ ನಾನು ಸರಿಯಾಗಿ ಬಾಡಿನ ನೋಡಿಲ್ಲ, ಆ ತನಿಖಾ ಕಾಲದಲ್ಲಿ ಆ ಬಾಡಿನ ಸರಿಯಾಗಿ ಪರಿಶೋಧನೆ ಮಾಡಲಿಲ್ಲ ಅಂತ ಅನ್ನುವಂಥದ್ದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಇದನ್ನು ಐಒಗಳು ಯಾರು, ಇದು ಡಿಫೆನ್ಸ್ ಅಡ್ವೊಕೇಟ್ಗಳು ಅಟ್ the time of ಎವಿಡೆನ್ಸಲ್ಲಿ ನಮ್ಗೆ ಹಾಕೊಂಡು ಕುಕ್ಬಿಡ್ತಾರೆ.
ಓಕೆ.
ನೀವು ಹೋಗಿದ್ದ ಬಾಡಿ ಹತ್ರ ಹೋಗಿದ್ರಿ, ನೀವು ನೋಡಿದ್ರ ಗಾಯಗಳನ್ನ?
ಹ್ಞೂ ನೋಡಿದೆ.
ನೋಡಿದ್ದೆ, ಸರಿ ಅಂದ್ಬಿಟ್ಟು ಅಂತ. ಏನೇನೆಲ್ಲ ಕಾಣಿಸ್ತು ನಿಮಗೆ ಗಾಡಿ ದೇಹದಲ್ಲಿ ಗಾಯಗಳು, ನಾನೆಲ್ಲ ಬರೆದಿದ್ದೀನಿ ಇದ್ರೊಳಗಡೆ ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಅಲ್ಲಿ ಅವ್ರು they got all the rights ಕೇಳೋದಕ್ಕೆ ಡಿಫೆನ್ಸಲ್ಲಿ.
ಎಷ್ಟು ಒಂದು 10 ವರ್ಷ ಆದ್ಮೇಲೆ ಕೇಳ್ಬೋದು ಬೇಕಾದ್ರೆ ಅದು. 5 ವರ್ಷ. okay.
ಅವಾಗ ನಾವು ಡಾಕ್ಯುಮೆಂಟ್ ನೋಡ್ಕೊಂಡು ಇಂತಿಂಥ ಗಾಯಗಳಾಗಿದ್ದಾವೆ ಅಂತ ಹೇಳ್ಬೋದು. ನಮಗೆಲ್ಲ ಜ್ಞಾಪಕ ಇರಲ್ಲ, ನೋಡ್ಕೊಂಡು ಹೇಳ್ಬೋದು. ಆವಾಗೇನು ಮತ್ತೆ ಪೋಸ್ಟ್ ಮಾರ್ಟಮ್ ತೆಗಿತಾರೆ ಅವರು.
ಓಕೆ.
ಪೋಸ್ಟ್ ಮಾರ್ಟಮಲ್ಲಿ ನೋಡಿ ಈ ಗಾಯಗಳೆಲ್ಲ ಇದ್ದಾವೆ, ಒಳಗಡೆ ಇಂಟರ್ನಲ್ ಇಂಜುರೀಸ್ ಎಲ್ಲ, ಒಳಗಡೆ ಬಾಡಿ, ಆ ಬಾಡಿ ನೋಡಿ ಈಗ ಈ ಗಾಯಗಳೆಲ್ಲ ಯಾಕೆ ನೀವು ಮೆನ್ಷನ್ ಮಾಡಲಿಲ್ಲ, ಇವೇನಿದು ಈ ಗಾಯಗಳು ನಿಮ್ಗೆ ಕಾಣಿಸ್ಲಿಲ್ವಾ?
ಓಕೆ.
ನೋಡಿ ಈ ಗಾಯಗಳೆಲ್ಲ ಇದಾವಲ್ಲ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಬೇಕಾದಾಗ, ಇವೆಲ್ಲ ಇಂಜುರೀಸ್ಗಳು ನೋಡಿ, ಇವೆಲ್ಲ ಕಂಟ್ಯೂಷನ್ ಇದ್ದಾವೆ, ಇಲ್ಲಿ ಡ್ರ್ಯಾಗ್ ಮಾಡಿರೋ ಇಂಜುರಿಗಳಿದ್ದಾವೆ, ಇವೆಲ್ಲ ಒಡೆದಿರೋ ಇಂಜುರಿಗಳಿದ್ದಾವೆ.
ಓಕೆ. ಅದನ್ಯಾಕೆ ಬರೀಲಿಲ್ಲ?
ಇದ್ಯಾಕೆ ಅಂದರೆ ನೀವು ಅಲ್ಲಿಗೆ ಹೋಗಿಲ್ಲ,
ಸ್ಪಾಟಲ್ಲಿಲ್ಲ, ಕತೆ ಹೇಳ್ತಾ ಇದ್ದೀರಿ ಇಲ್ಲಿ.
ನೀವು ಯಾರೋ ಬರೆದಿದ್ದಾರೆ, ನೀವೆಲ್ಲೋ ಇದ್ದೀರಿ, ಸೈನ್ ಹಾಕಿದ್ದೀರಿ, ಇವೆಲ್ಲ ಬಂದ್ಬಿಡ್ತಾವೆ ಅಲ್ಲಿಗೆ.
ಓಕೆ.
ಅದಕ್ಕೆ ಯಾವ ಕಾರಣಕ್ಕೂ ಒಬ್ಬ IO ಆದವನು, ಅದನ್ನು ತನಿಖಾಧಿಕಾರಿ ಆದವನು 100ಕ್ಕೆ 100ರಷ್ಟು ಆ ಜಾಗಕ್ಕೆ ಹೋಗಿ ಪ್ರತಿಯೊಂದು ಗಾಯನು ಮುಟ್ಟಿ ನೋಡಿ ಅದರ ಆಕಾರ, ಅದರ ಇದು ಎಲ್ಲನೂ ಆ ಸಂಬಂಧಪಟ್ಟಂಥ ದಾಖಲಾತಿನಲ್ಲಿ ತುಂಬಬೇಕಾಗ್ತದೆ.
ಸ್ಪಾಟ್ಗೆ ಹೋಗಲೇಬೇಕು ಸರ್. ಈಗ ಈ ಸುಪಾರಿ ಕಿಲ್ಲಿಂಗ್ಸ್ ಮತ್ತು ಪನಿಷ್ಮೆಂಟು ಭಾಗ 1. ಸಾಯ್ಸಕ್ಕೆ ಸಂಚು ಮಾಡಿದ್ದೆ ನಾನು, ಆಮೇಲೆ ಯಾಕೋ ಹಿಂದೆ ಸರಿದು ಬಿಟ್ಟೆ, ಆಮೇಲೆ ಬೇಡ ಅಂತ ಹೇಳಿದ್ರು ಹೋಗಿ ಹೊಡೆದ್ಬಿಟ್ರು. ವ್ಯತ್ಯಾಸಗಳೇನೇನಾಗ್ತವೆ ಸರ್ ಇದು ಲೀಗಲಿ?
ನೋಡಿ ಸರ್, ಯಾವುದೇ ಆಗಲಿ
ನಾನು ಕರ್ಕೊಬಂದು ಬುದ್ಧಿ ಹೇಳಿ ಅಂತ ಹೇಳಿದೆ ಸ್ವಾಮಿ, ಯಾರು ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ ಅಲ್ಲಿ?
ಇದು ನೋಡಿ, ಮರ್ಡರ್ಗಳಲ್ಲಿ ತುಂಬ ವಿಧಗಳಿಲ್ಲ. Murder for gain, murder for sex and murder for revenge.
Okay.
There are ತುಂಬ ಇವೇನಿಲ್ಲ, ಕ್ಯಾಟಗರೀಸ್ ಆಫ್ ಮರ್ಡರ್ಗಳೆಲ್ಲ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಅದರಲ್ಲಿ ಈ ಕ್ಯಾಟಗರಿ ಯಾವ್ದು ಬರುತ್ತದೆ, ಈ ಸಂಬಂಧಪಟ್ಟದ್ದು ಏನು ಬರ್ತದೆ, ನಾವು ಒಂದು ಕ್ಯಾಟಗರಿ ತಗೊಳ್ತೀವಿ, ಮರ್ಡರ್ ಫಾರ್ ರಿವೆಂಜ್. ಅಂದರೆ ಇವನು ಅದು ಮಾಡವನೇ, ಪೋಸ್ಟ್ ಹಾಕವನೇ, ಇದು ರಿವೆಂಜ್ ಅಷ್ಟೇ.
ಅಷ್ಟೇ. ಓಕೆ.
ಈ ಮೂರು ಕ್ಯಾಟಗರಿ ಒಳಗಡೆ ಪ್ರತೀಕಾರ, ಏ ಕರ್ಕಬರಯ್ಯ, ಅದು ನೆಕ್ಸ್ಟ್ ಆ್ಯಕ್ಟ್ ಏನಾದರೂ ಆಗಿರ್ಬೋದು, ಯಾರು ಯಾರು ಹೊಡೆದಿರ್ಬೋದು, ನೀನು ಇದನ್ನ ಎಕ್ಸಿಕ್ಯೂಟ್ ಮಾಡು, ನೀನು ಇದು ಎಕ್ಸಿಕ್ಯೂಟ್ ಮಾಡು, ಇಲ್ಲ ಕರ್ಕೊಂಡೋಗಿ ಬಿಟ್ಬಿಡು, ನಾಲ್ಕು ತಟ್ಬಿಟ್ಟು, ಇದು ಬೇರೆ ವಿಚಾರ ಈ ಕೇಸಲ್ಲಿ.
ಪ್ರತೀಕಾರ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಬಟ್ ಸತ್ತಿದ್ದಾನ ಸತ್ತಿದ್ದಾನೆ ಅಷ್ಟೇ, ಮುಗೀತು. ಸತ್ತಾದ್ಮೇಲೆ ಬಾಡಿ ಡಿಸ್ಪೋಸ್ ತಗೊಂಡೋಗಿದ್ದಾರಾ, 201 ಬಂತ, ಸಾಕ್ಷ್ಯನಾಶ ಮಾಡಿದಾರಾ, ಮುಗೀತು.
ಹೌದು.
That is amount to as murder, ಮುಗೀತು.
okay. ಹ್ಞೂ
ಇನ್ನು ಬೇರೆ ಇನ್ನೇನು ನಾವೇನು ಬೇರೆ ನೋಡುವಂಟು ಅದೇನು ಬ್ರಹ್ಮವಿದ್ಯೆ ಏನಲ್ಲ.
Okay.
We came to know this act has been done by these people and what are their acts, what is their importance in the ಇದು Killing of a human being ಏನಿದೆ ಇವ್ರದ್ದು ಈಗ ಸಂಬಂಧಪಟ್ಟಂಥವ್ರದ್ದು.
ಹ್ಞೂ okay. ಹ್ಞೂ Okay. ಹ್ಞೂ ಹ್ಞೂ
ಆವಾಗ ಆ ಡಿಫ್ರೆಂಟ್ ಡೈಮೆನ್ಷನಲ್ಲಿ ಆ ಅಕ್ಯೂಸ್ಡ್ಗಳನ್ನ ನಾವು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಮಾಡ್ತೀವಲ್ಲ, ಅದೇನೇ ಫೈನಲ್.
ಓಕೆ.
ವಾಲಂಟ್ರಿ ಸ್ಟೇಟ್ಮೆಂಟ್ ಪ್ರಕಾರನೇ ನಾವು ಏನೇನು ಮಾಡ್ತಾ ಇದ್ದೀವಿ, ಯಾರ್ಯಾರಿಂದ ರಿಕವರಿ ಅಂತ ಅನ್ನುವಂಥದ್ದು ಕಲೆಕ್ಟ್ ಮಾಡ್ಕೊಳ್ಳುವಂಥ ಶಕ್ತಿ ನಮಗೆ ಬರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಅವಾಗಲೇ ರಿಮ್ಯಾಂಡ್ ಕೇಳುವಂಥದ್ದು ಪೊಲೀಸವ್ರನ್ನ.
ಓಕೆ
ಅಕಾರ್ಡಿಂಗ್ ಟು ವಾಲಂಟ್ರಿ ಸ್ಟೇಟ್ಮೆಂಟೇ ಕೇಳೋದು ನಾವು. ಅದನ್ನು ಬಿಟ್ಟು ನೀವೇನು ಕೇಳೋಕ್ಕಾಗೋದೇ ಇಲ್ಲ ಒಬ್ಬ ಮ್ಯಾಜಿಸ್ಟ್ರೇಟ್ ಹತ್ರ ತೊಗೊಂಡೋದಾಗ.
ಓಕೆ, ಫೈನ್ ಫೈನ್.
ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಇಟ್ಟೆ ಇಂಥದ್ದೆಲ್ಲ ಹೇಳಿದ್ದಾರೆ, ಇಂಥದ್ದಿದೆ ಇಂಥದ್ದಿದೆ, ನಾವು ತಗೋಬೋದು. 14 ದಿವಸ ಕೊಡಲ್ಲ ನಿಮಗೆ, ನೀವು ಕೊಡಬೇಕು ನಮಗೆ, ನಮ್ಗೆ ಬೇಕೇ ಬೇಕು.
ಹ್ಞೂ
ನಾನು ಕಾರಣ ಕೊಡಬೇಕಲ್ಲಿ, ನನಗೆ ಯಾಕೆ ಬೇಕು ಅಂತ ನಾವು ಮಾತಾಡೋದ್ರ ಕೊಡಲ್ಲ ಅವರು, ನಾವು ಹೇಳಿದ್ರು ಕೊಡಲ್ಲ.
ಹ್ಞೂ ಕನ್ವಿನ್ಸ್ ಮಾಡಬೇಕು ಜಡ್ಜ್ನ. ಹ್ಞೂ ಹ್ಞೂ
ಕಾರಣಗಳನ್ನ ಭಾಳ ಸರಿಯಾದ 1 2 3 4 5 6 7 8 9 10 ಇದಕ್ಕೆ ಬೇಕು.
ಹ್ಞೂ
ಈ ಸಂಬಂಧಪಟ್ಟಂಥದ್ದು ಇನ್ನೂ ಹಲವಾರು ಪ್ರಕರಣಗಳು ಮಾಡಿರುವಂಥ ಇವರು ಕೆಲವಷ್ಟು ಇನ್ಫಾರ್ಮೇಷನ್ ನಮ್ಗೆ ಹೇಳಿದ್ದಾರೆ.
ಗ್ಯಾಂಗು. ಹ್ಞೂ
ಅವರೆಲ್ಲೋ ಕೇರಳದಲ್ಲಿ ಏನೋ ಮಾಡಿ ತಗೊಂಡೋಗಿ ಬಿಟ್ಟವ್ರೆ ಈ ಕಾರ್ಗಳು, ಅವ್ನು ರಿಕವರಿ ಮಾಡಬೇಕು, ಅವೇನು ಮಾಡಿದ್ದಾರೆ ಅಪರಾಧಗಳು ಅಂತ ಅವನು ಪತ್ತೆ ಮಾಡಬೇಕು, ಆ ಗಾಡಿಗಳು ಇವ್ರು ಹೆಬಿಚುಯಲ್ ಅಫೆಂಡ್ರಾ, ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಅಪರಾಧಗಳಲ್ಲಿ ತೊಡ್ಕೊಂಡು ಬೇರೆ ಬೇರೆ ಇವರು ಅಪರಾಧಗಳು ಮಾಡಿದ್ದಾರೆ, ಅದನ್ನು ರಿಕವರಿ ಮಾಡಬೇಕು, ಅದು ಬಾಂಬೆನಲ್ಲಿ ಇದ್ದಾವೆ, ಅಲ್ಲಿಗೆ ಹೋಗಬೇಕು.
ಹ್ಞೂ ಓಕೆ. ಹೆಬಿಚುಯಲ್ ಅಫೆಂಡರ್. ಹ್ಞೂ ಓಕೆ.
ಎಲ್ಲ ಸೇರಿಸ್ಬಿಟ್ಟು 1 2 3 4 5 5 6 7 8 ಬಂದ್ಬಿಟ್ರೆ 14 ದಿವಸ ಕೊಡದೆ ಸಾಧ್ಯನೇ ಇಲ್ಲ. ನಿಮ್ಗೆ 173 ಕೆಳಗಡೆ ನಿಮ್ಗೆ ಯಾವ ಕಾರಣಕ್ಕೂ ತಪ್ಪಿಸುವಂಗೆ ಇಲ್ಲ. That is a Supreme Court. ಯಾವ ಕಾರಣಕ್ಕೂ ನಮಗೆ ಅದು ಕೊಡಲೇಬೇಕು. ಬಟ್ ನಾವು ಸರಿಯಾದ ಕಾರಣ ಬರ್ದಿಲ್ಲ, ಕನ್ವಿನ್ಸ್ ಮಾಡೋಕೆ ಹೋಗ್ತೀವಿ ಅಂದಾಗ ಕೊಡಲ್ರು.
Fine.
It should be black and white only.
ಈ ಪೊಲೀಸ್ ಕಸ್ಟಡಿ ಅಂದರೆ ಏನು? ಪೊಲೀಸ್ ಕಸ್ಟಡಿಯಲ್ಲಿ ಏನಾಗುತ್ತೆ ಅಲ್ಲಿ? ಈಗ ಒಬ್ಬ ಯಾರೋ ಸ್ಟಾರ್ ಅಥವಾ ಯಾರೋ ದೊಡ್ಡ ನಟ, ಖ್ಯಾತನಾಮ ಅಂತ ಬಂದಾಗ ಅವನ ಪರಿಸ್ಥಿತಿಯಲ್ಲಿ ಏನಾಗಿರುತ್ತೆ? ಮತ್ತು ಯಾವುದೇ ವ್ಯಕ್ತಿಗಳು ಆರಂಭದಲ್ಲಿ ಅಣ್ಣ ಏನು ಮಾಡಿಲ್ಲ, ನಾವೇ ಮಾಡಿದ್ದು ಅಂತ ಮಾತನಾಡ್ತಾರೋ, ಒಂದು 6 ದಿನ 10 ದಿನ ಈ ಪೊಲೀಸ್ ಕಸ್ಟಡಿ ಆದಮೇಲೆ, ಒಂದು ತಿಂಗಳು 2 ತಿಂಗಳು ಜುಡಿಷಿಯಲ್ ಆದಮೇಲೆ ಆ ಮನಸ್ಥಿತಿಲಿ ಆಗಲೂ ಅವ್ರು ಇರ್ತಾರಾ? ಒಂದು ಹಂತಕ್ಕೆ ಅವ್ರಿಗೂ ಸುಸ್ತಾಗ್ಬಿಡ್ತಾರಾ?